ಅದು
ಹರಿಹರನು ತುಹಿನಾದ್ರಿಯೊಳಗೆ ಪಾದನವನ್ನು
ಹೀಗೆ ಬನ್ನಿ. ಹರಿಹರರೇ,
ಹರಿಹರರ ಅದಕ್ಕೆ ಸಕಲರು ಓ ಓ ಹರಿಹರರ ಪದಕರಗಿ ಸಕಲರು ನುರುಳ ಮಹಿಷಾಸುರನು ಪಟದಿ ತರಹಳಿ ತುತಿಹೆ ಎಮ್ಮ ನೀವೇ ಒರೆವುದೆನಲು. ಓ
ಹರಿಹರರ ಪಾದಗಳಿಗೆ ನಮೋ ನಮಃ.
ಸಕಲರು ಎದ್ದೇಳಿ ಬರುವರೇ ಕಾರಣ.
ಮಹಿಷಾಸುರನ ಉಪಟಳ ಅಧಿಕವಾಗಿದೆ, ದಾರಿ ತೋರಿಸಬೇಕು.
ಸರಿ ಸರಿ.
ಲಕ್ಷ್ಮೀ
ಲೋಕಮಾರಕ ಶಕ್ತಿಯೋಗಿ ಮೆರೆಯುವನೇ ಕೂಳ ಮಹೇಶ. ಅವನ ಸಂಹಾರಕ್ಕೆ ಬೇಕಾಗಿ ನನ್ನಲ್ಲಿ ಅಂತಸ್ಥವಾದ ದಿವ್ಯ ತೇಜಸ್ಸನ್ನೇ ಹೊರಗೆಡಹಿದ್ದೇನೆ.
ದುಷ್ಟ ಮಹಿಷನ ವಧೆಗೆ ಬೇಕಾಗಿ ನನ್ನಲ್ಲಿರುವಂತಹ ದಿವ್ಯ ತೇಜಸ್ಸನ್ನೇ ಹೊರಗೆಡಹಿದ್ದೇನೆ.
ಖಳನ ನಾಶಕ್ಕಾಗಿ ದಿವ್ಯ ತೇಜಸ್ಸನ್ನೇ ಹೊರಗೆಡಹಿದ್ದೇನೆ.
ಗ್ಲಾನಿಗೊಂಡ ಧರ್ಮದ ಅಭ್ಯುತ್ಥಾನಕ್ಕಾಗಿ ನಮ್ಮಂತ ಸತ್ತವನ್ನು ಹೊರಗೆಡವಿದೆ.
ಅದಾದ
ಮೂರು ಮೂರ್ತಿಗಳ ಮುಖದಿಂದ
ಮತ್ತೆ
ಚಾರು ದಿಕ್ಪಾಲಕರ ತೇಜ ಒಂದಾಗುತ್ತಲಿ
ನಭದಲ್ಲಿ
ನಾರಿಯ ಆಕೃತಿ ತಳೆದು ಧನ ತಿಳಿಯೇ ಸುರರು ಜಯ ಜಯವೆಂದು ನುತಿಗೈದರು.
ಜಯ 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 ಜಯ
ದೇವಿ ಹೇ ಪಾವನ ಚರಿತೆ, ನೀನೇ ಕಾವುದು ಕರುಣದಿ ನಮ್ಮನು ಮಾತೆ. ಭಾವಬುದ್ಧಿಯೋರೆಂದು ಪದವಾಮ ತಾಯೇ ನಾವು ಮನೆಗೊಂಡೆ ಕರುಣಿತ ಭಗವಾ. ದೇವಿ ಹೇ ಪಾವನ ಚರಿತೆ,
ಪ್ರಪದ್ಯೆ ಪ್ರಪದ್ಯೆ ಜಗದಂಬಿಕೆ ದೇವಿ ಶಂಕಾರಿ ಚಾಪಶರವಿನ್ನಕರ ತ್ರಿನೇತ್ರ ತಿಗ್ಮೇತರ ಸುಕನಯಾ ವ್ಯವಸತ್ಕಿರೀಟ ಸಿಂಹಸ್ಥಿತ ಸುಪ್ರಸಿದ್ಧನ ರಾಜ್ಯ ದುರ್ಗಾ ದುರ್ವಾರಿ ಬಾಂಧುರಿತ ದುರ್ಗ ಹರಾಮ್ ನಮಾಮಿ. ಅನುಗ್ರಹಿಸಮ್ಮೋ.
ಜಯ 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 ಜಯ.
ಎರಿಗೇರಿ ಹರಿ ಹರ ಯರು ತಾಯಿ ಧೈರ್ಯವ ಸುರಪುರ ಮುಖ್ಯರು.
ಹೇಳಬಾರದೆ ಬಂದ ಕಷ್ಟವ ಕೇಳಿಕೊಂಬೆ.
ಬ್ರಹ್ಮ ನಾರಾಯಣ
ಅಮ್ಮ
ಜನನೀ
ಮಹೇಶ್ವರ ಇಂದ್ರಾದಿ ಸುಮನಸರೇ,
ತಾಯಿ
ಜಗದಂಬಿಕೆ,
ಇದು ಅಭಯಪ್ರದಳಾಗಿದ್ದೇನೆ.
ಆ ಆ ಆ
ಏಳಿರಿ, ಎದ್ದೇಳಿರಿ, ಸದ್ಧೈರ್ಯವನ್ನು ತಾಳಿರಿ.
ಆ
ನೀವೆಲ್ಲರೂ ಒಂದಾಗಿ ನಿಮ್ಮ ದೇಹದಲ್ಲಡಕವಾದಂತಹ ದಿವ್ಯ ಶಕ್ತಿಯನ್ನು ಹೊರಗಡಹಿದಿರಿ.
ಆ ಆ
ಆ ಸತ್ವವೆಲ್ಲವೂ ನಭದಲ್ಲೊಂದಾಗಿ ನಾರೀ ರೂಪವನ್ನಾಂತು ಅಷ್ಟಭುಜೆಯಾಗಿ ನಿಮ್ಮ ಕಣ್ಣ ಮುಂಭಾಗದಲ್ಲಿ ಪ್ರಸನ್ನಳಾಗಿದ್ದೇನೆ.
ಆ ಆ ಆ ಓಹೋ ಅಮ್ಮ
ಮಕ್ಕಳೇ, ನಿಮ್ಮ ಮುಖಾವಲೋಕನವನ್ನು ಮಾಡಿದಾಗ ನಿಶಾ ಕಮಲದಂತಾಗಿದೆ ವದನ.
ಆ ಆ ಆ
ಯಾರಿಂದ ಬಂದ ಬವಣೆ? ಯಾಕೆ ನನ್ನನ್ನು ಸ್ಮರಿಸಿದಿರಿ?
ಆ
ನಿರ್ಭೀತಿಯಿಂದ ತಿಳಿಸಿರಿ.
ಅಮ್ಮ
ಮಾತೆರಾಲಿತು ಖಳ ಮಹಿಷನು ವಿಧಾತ ಇತ್ತಿಹ ವರದ ಬರದಿ ಸುರವ್ರಾತವೆಲ್ಲ ಬರದಗೆಡಿಸಿ ನಿರ್ಭೀತಿಯಿಂದ ಆ ಆ ಆ
ಅಮ್ಮ ಪರಾತ್ಪರ ಶಕ್ತಿ ನಿಮ್ಮನ್ನು ಈ ತೆರನಾಗಿ ಪ್ರತ್ಯಕ್ಷೀಕರಿಸುವರೇ ಘನ ಉದ್ದೇಶವಿದೆಯಮ್ಮ.
ನಾರಾಯಣ, ಏನದು?
ಅದ ಧಾತ್ರಿಯಲ್ಲಿ ಹುಟ್ಟಿಕೊಂಡ ದೈತ್ಯ ಮಹಿಷಾಸುರ ವಿಧಾತನ ವರಬಲದಿಂದ ಪ್ರಮತ್ತನಾಗಿ ದೇವ ಭೂಮಿಯನ್ನಡರಿದ.
ಹ್ಮ್ ಹ್ಮ್
ಸುಮನ ಸವಾರವನ್ನು ಸಮರ ಮುಖದಲ್ಲಿ ಜಯಿಸಿದ ತಾಯೇ, ಮೂರು ಲೋಕವನ್ನು ಕೈವರ್ತಿಸಿಕೊಂಡು ಕಂಟಕ ಸದೃಶನಾಗಿ ಮೆರೆಯುತ್ತಾ ಇದ್ದಾನಮ್ಮ.
ಹ್ಮ್ ಹ್ಮ್
ಮೂರು ಮೂರ್ತಿಗಳಿಂದ ವಧಿಸಲು ಸಾಧ್ಯವಾದ ವರಬಲವುಳ್ಳ ಕೂಳ ಮಹಿಷನ ಕೊಂದು ಧರ್ಮ ರಕ್ಷಣೆ ಮಾಡುತ್ತಾಯೇ.
ಹ್ಮ್ ಮಹಿಷ ಭೀತಿಯೇ
ನಿಜ.
ಸುರರನ್ನು ಸೋಲಿಸಿ ನೆರಮತದಿಂದಲೇ ಮೆರವಣೆ ಆಗದಿ.
ಮಕ್ಕಳೇ,
ಅಮ್ಮ
ಮಾಲಿನಿ ಜಾತನಾದಂತಹ ಮಹಿಷ ದೈತ್ಯ ವಿಧಿಯನ್ನು ತಪಸ್ಸಿನ ಮೂಲಕವಾಗಿ ಮೆಚ್ಚಿಸಿ ವರಗಳನ್ನು ಪಡೆದನೆ, ಗೋಬ್ರಾಹ್ಮಣರನ್ನು ಹಿಂಸಿಸಿದನೆ, ಯಾಗಯಜ್ಞಾದಿಗಳನ್ನು ಹಾಳೆಸಗಿದನೆ, ದೇವತೆಗಳನ್ನು ಸ್ಥಾನಭ್ರಷ್ಟರನ್ನಾಗಿಸಿದ್ದಾನೆ.
ನಿಜ, ಸತ್ಯ, ದಿಟ್ಟ, ನೋಡು,
ನೀವ್ಯಾರು ಭಯಪಡಬೇಡಿ. ಕಿರಿದು ದಿನದೊಳಗೆ ಉಳ ಮಹಿಷನನ್ನು ಕೊಂದು ನಿಮಗೆಲ್ಲರಿಗೂ ಕ್ಷೇಮವನ್ನು ಒದಗಿಸುತ್ತೇನೆ.
ಶಂಖದುರ್ಗಾದ್ಯರಿದ್ದಾರಲ್ಲ.
ಶಂಕರ ಧರ್ಮ ಶಂಕಿತವೇ ಕವಿಗಳು ಪೊರೆವೆಯನ್ನ
ಪೊರೆವೆ.
ಕಿಂಕರನು ಪ್ರೇಮ
ದುಷ್ಟನಾದ ಮಹಿಷ ದೈತ್ಯ ಶಂಕದುರ್ಗಾದ್ಯರ ಮಾತಿಗೆ ಕಿವಿಕೊಟ್ಟು ಧರ್ಮವನ್ನು ಬಿಂಕದಿಂದ ಧಿಕ್ಕರಿಸಿದನೆ.
ಹ ಹ ಹ
ಆತನನ್ನು ಆತನ ಪರಿವಾರವನ್ನು ಶಂಕಿಸದೆ ತರಿದೊಟ್ಟಿ ನನ್ನ ಕಿಂಕರರಾದಂತಹ ನಿಮ್ಮನ್ನು ರಕ್ಷಿಸುತ್ತೇನೆ.
ಹ
ಮಕ್ಕಳೇ, ಧೈರ್ಯಸ್ಥರಾಗಿ ಧೈರ್ಯಸ್ಥರಾಗಿ ಧೈರ್ಯಸ್ಥರಾಗಿ.
ಹ ಹ ಹ ಜಯ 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 ಜಯ
ಎನಲು ಜಯ ಜಯವೆಂದು ಸಕಲರು ಮನೆಯಲಾಗಿ
ಜಯ ಜಯ.
ಜಯ ಜಯವೆಂದು ಸಕಲರು ಮನೆಯಲಾಗಿ ವಿಶ್ವಕರ್ಮನು ಘನ ಘನದಿ ಶೋಭಿಸುವ ಭೂಷಣ ವಸನ ವರ್ಪಿತರು.
ಹರ ಬ್ರಹ್ಮ ಇಂದ್ರಾದಿ ಸುಮನಸರೇ, ಮಹಾದೇವಿಯ ಭಯವಾಕ್ಯನಿಂದ ನಾವೆಲ್ಲವರು ಆನಂದ ತುಂದಿಲರಾದೆವು. ಇದೇ ಸಂದರ್ಭದಲ್ಲಿ ನಮ್ಮಿಂದ ಹೊರಟಂತಹ ಉದ್ಘೋಷ ಜಯ ಜಯ ಎನ್ನುವ ನಾದ. ನಮ್ಮ ಸ್ವರಕ್ಕೆ ಸ್ವರ ಕೂಡಿಸುವವರು ಯಾರು ಎಂಬ ಹಾಗೆ ಮುಂದೆ ನೋಡಿದರೆ ಅದೋ ವಿಶ್ವಕರ್ಮರೇ ಶಿಷ್ಯವಾರದ ಜೊತೆಯಲ್ಲಿ ಸಕಲ ವಸನ ಭೂಷಣಾದಿಗಳನ್ನು ತಂದು ಮಾತೆಯ ಪಾದಮೂಲದಲ್ಲಿ ಇರಿಸಿದ್ದಾರೆ. ನಿರಾಭರಣೆಯಾಗಿ ನಿಶಿಚರರ ಸಂಹಾರಕ್ಕೆ ಶ್ರೀದೇವಿ ಗಮಿಸಬಾರದು ಎನ್ನುವುದೇ ಅವರ ಸತ್ಸಂಕಲ್ಪ. ಸಾಕಾರಗೊಳ್ಳುವುದಕ್ಕೋ ಎಂಬಂತೆ ಸುರನಾರಿಯರು ಒಂದಾಗಿ ಬಂದು ಶ್ರೀದೇವಿಯನ್ನು ಶೃಂಗರಿಸುತ್ತಾ ಇದ್ದಾರಲ್ಲ. ಈ ವೇಳೆಯಲ್ಲಿ ಮಾತೆಗೆ ಮಕ್ಕಳಾಗಿ ದೇವಿಯ ಭಜಕರಾಗಿ ನಾವು ಸೇವೆ ಮಾಡುವುದು ಬೇಡವೇ?
ಮಾಡಲೇಬೇಕು.
ಏನು ಮಾಡೋಣ?
ವನಜನಾಭನು ಕಳದ ಚಕ್ರವನ್ನ
ಕಳ ಸಂಹಾರಕ್ಕಾಗಿ ವರ ಸುದರ್ಶನ.
ತ್ರಿನಯನಾದ ತ್ರಿಶೂಲವನುದ
ದುಷ್ಟನಾಥಯಾಗಿ ತ್ರಿಶೂಲವಮ್ಮ
ಕನಕ ಗರ್ಭನು ಬ್ರಹ್ಮನಂಜವರಿತು
ಇದೋ ಬ್ರಹ್ಮದಂಡ.
ಸುರಪವಜ್ರಾಯುಧವನಿತು ದಿಕ್ಪಾಲರು ಶಕ್ತ್ಯಾಯುಧಗಳನ್ನು
ಸ್ವರ ಪಾಂಚಜನ್ಯ
ಇದ್ದು ಪದ ಕೆರಗಿ ಎನಲು ಜಯ ಜಯವೆಂದು ಸಕಲರು ಮಣಿಯರಾಗಿ.
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ
ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ ಜಯ.
ನಮ್ಮವರೇ, ನಾವು ನಮ್ಮ ನಮ್ಮ ದಿವ್ಯಾಯುಧಗಳನ್ನೇ ಮಹಾದೇವಿಗೆ ದೇಣಿಗೆಯೋಪಾದಿಯಲ್ಲಿ ಸಮರ್ಪಣೆಗೈದವರಿದ್ದೇವೆ. ಅವಶ್ಯಕತೆ ಎಷ್ಟೋ ಅದು ದೇವಿ ಚಿತ್ತಕ್ಕೆ ವೇದ್ಯ. ಕಳರ ನಾಶಗೈಯುವರೇ ಮಹಾದೇವಿ ಕಾಲ್ನಡಿಗೆಯಿಂದ ಗಮಿಸುವುದೇ ಯುಕ್ತವಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಂಡ ಪರ್ವತರಾಯ ತಾನೇ ವಾಹನವಾಗಿ ಪಂಚಾಸ್ಯನಾಗಿ ತರುತ್ತೇನೆ ಇತ್ತಿದ್ದಾನೆ ವಾಗ್ದಾನ. ಎಲ್ಲಿದೆ ಸಿಂಹ?
ಗರ್ಜನೆ ಕೇಳಿಸ್ತಾ ಇದೆ.
ಸ್ವಾಗತ
ಗಮನೈದೆ.
ತ್ರಿಮೂರ್ತಿಗಳೇ, ಸುಮನಸರೇ, ನೀವಿತ್ತಂತಹ ಆಯುಧಗಳನ್ನು ಅಷ್ಟಭುಜದಲ್ಲಿ ಧರಿಸಿದ್ದೇನೆ.
ಅಮ್ಮ, ಧನ್ಯವಾದವು.
ಪರ್ವತರಾಯನೇ ಕೇಸರಿಯಾಗಿ ಬಂದಿದ್ದಾನೆ.
ನಿಜ.
ಇದೇ ಪ್ರಸ್ಥಾನ ಶುಭ ಮುಹೂರ್ತ.
ಹಾ
ದೇವದೊಂದು ಮೊಳಗುವಂತಹ ಈ ಶುಭ ವೇಳೆಯಲ್ಲಿ ಲೋಕಕಂಟಕನಾಗಿ ಮೆರೆಯುವ ದುರುಳ ಮಹಿಷನ ವಧೆಗಾಗಿ ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಹಾ ಹಾ ಆಗಬೇಕಮ್ಮ, ಏರಿಕೊಳ್ಳಮ್ಮ. ಜಯ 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 ಜಯ.
ಎನ್ನುತ್ತ ಪೊರಟ ಭರದಿ
ಯಾರು ಆಶ್ಚರ್ಯದು ಬರಿ ಬರಿ ಉತ್ಪಾತವನ್ನು ಕಾಣ್ತಾ ಇದ್ದೇನೆ. ಕಾಗೆಗಳ, ಕೋಗಿಗಳ, ನರಿಗಳ ಈ ರೀತಿ ಕೂಗರ ಕಾರಣಗಳೇನು? ಕಂಠ ಬಲ, ರಕ್ತ ಬಲ, ಗಮಕಗಳ ಸಂಚಾರ ಯಾಕೆ ಯಾರಂತ ನೋಡಿದ್ರ ತರುಣಿ ಸಮರಕ್ಕೆ ಕರೀತಾ ಇದ್ದಾಳಂತೆ. ಬಂದವರು ಯಾರಾಗಲಿ ಏನಾಗಲಿ ಸಮರಕ್ಕೆ ನಾನೇ.
ಅಷ್ಟ ಅಷ್ಟ.